ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಯೋಗ ಜೀವನದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಯೋಗ ಅನ್ನೋದು ಇವತ್ತು ವಿಶ್ವ ಪ್ರಸಿದ್ಧಿ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರೂ ಯೋಗ ಸೆಂಟರ್ಗಳು, ಯೋಗ ಸ್ಟುಡಿಯೋಗಳು, ಶಾಲೆಗಳಲ್ಲಿ ಮಕ್ಕಳಿಗೆ ಯೋಗ, ಕಾಲೇಜುಗಳಲ್ಲಿ ಯೋಗ, ಕ್ರೀಡಾಂಗಣಗಳಲ್ಲಿ ಯೋಗ, ಆಸ್ಪತ್ರೆಗಳಲ್ಲಿ ಯೋಗ ಚಿಕಿತ್ಸೆ, ಹೀಗೆ ವಿಶ್ವಾದ್ಯಂತ ಎಲ್ಲ ಕಡೆ ಯೋಗ ಬಹಳಷ್ಟು ಪ್ರಸಿದ್ಧವಾಗಿದೆ. ಯಾರು ಕೇಳಿದ್ರೂ ನಾನು ಒಂದು ಬೆಳಗ್ಗೆ ಒಂದು ಯೋಗ ಮ್ಯಾಟ್ ಇಟ್ಕೊಂಡು ಓಡಾಡೋದು ಒಂದು ಸಾಮಾನ್ಯ ದೃಶ್ಯವಾಗ್ಬಿಟ್ಟಿದೆ. ಯಾವ ಪಾರ್ಕ್ಗಳಲ್ಲಿ ನೋಡಿದ್ರೂ ಕೂಡ ವಯೋವೃದ್ಧರು ಎಲ್ಲ ಸೇರಿಕೊಂಡು ಲಾಫ್ಟರ್ ಯೋಗ ಅನ್ನೋ ರೀತಿಯಲ್ಲಿ ಹಾ ಹಾ ಹಿ ಹಿ ಅಂತ ನಗು ನಗುತ್ತಾ ಖುಷಿ ಖುಷಿಯಿಂದ ಕೆಲವೊಂದು ಅಭ್ಯಾಸಗಳನ್ನು ಮಾಡ್ತಿರ್ತಾರೆ. ಯೋಗ ಯಾಕೆ ಇಷ್ಟು ಫೇಮಸ್ ಆಗಿದೆ ಅಂತ ನಾವು ನೋಡುವಾಗ ಅದರಿಂದ ಬರುವಂತಹ ಪ್ರಯೋಜನಗಳು, ನಮ್ಮ ಭಾರತೀಯ ಸಂಸ್ಕೃತಿ, ಭಾರತೀಯ ಪರಂಪರೆ, ಋಷಿಮುನಿಗಳು, ಶರಣರು ಇವರೆಲ್ಲರೂ ಕೊಟ್ಟಿರುವಂತಹ ಅನೇಕ ಕೊಡುಗೆಗಳು. ಅದರಲ್ಲಿ ಯೋಗ ಈ ಸಾವಿರಾರು ವರ್ಷ ಹಿಂದಿನ ಇತಿಹಾಸ ಇದ್ದರೂ ಸಹ ಈ ಆಧುನಿಕ ಕಾಲದಲ್ಲೂ ಕೂಡ ಎಲ್ಲರಿಗೂ ಉಪಯೋಗಕರವಾಗಿದೆ. ಒಂದು ಪುಟ್ಟ ಮಗುವಿಂದ ವಯೋವೃದ್ಧರವರೆಗೂ ಎಲ್ಲರಿಗೂ ಇವತ್ತು ಬೇಕಿರುವಂಥದ್ದು ಯಾವುದು? ಎಲ್ಲರಿಗೂ ಶರೀರದ ಆರೋಗ್ಯ ಬೇಕಿದೆ, ಎಲ್ಲರಿಗೂ ಮನಸ್ಸಿನ ನೆಮ್ಮದಿ ಬೇಕಿದೆ, ಆತ್ಮದ ಶಾಂತಿ ಬೇಕಿದೆ. ಇದೆಷ್ಟು ಇದ್ಬಿಟ್ರೆ ನಮ್ಗೆ ಬೇಕಿರುವಂತಹ ಇತರ ಪುರುಷಾರ್ಥಗಳು ಸಾಕು ಸಾಕಷ್ಟು ಬಂದ್ಬಿಡುತ್ತೆ ಎಲ್ಲರಿಗೂ. ಹಾಗಾಗಿ ಈ ಶರೀರದ ಆರೋಗ್ಯ, ಮನಸ್ಸಿನ ನೆಮ್ಮದಿ, ಆತ್ಮದ ಶಾಂತಿ, ಜೀವನದ ಆನಂದ ಇದೆಲ್ಲ ನಾವು ಪಡಿಬೇಕಾದರೆ ಯೋಗ ಜೀವನ ಎಲ್ಲರಿಗೂ ಅತ್ಯುತ್ತಮವಾದಂತಹ ಅವಶ್ಯಕತೆಯಾಗಿದೆ ಮಿತ್ರರೇ. ಹಾಗಾಗಿ ಎಲ್ಲರೂ ಯೋಗವನ್ನು ಕೇವಲ ಒಂದು ಗಂಟೆ ಮಾಡಿದ್ರೆ ಸಾಕಾ ಅಂದರೆ ಅದೇ ನಾವು ತಿಳ್ಕೋಬೇಕಾಗಿರುವಂಥದ್ದು. ಯೋಗ ಅಭ್ಯಾಸವನ್ನು, ಕೆಲವೊಂದು ಯೋಗ ಆಸನಗಳನ್ನು ಅಥವಾ ಪ್ರಾಣಾಯಾಮ, ಧ್ಯಾನ ಇತ್ಯಾದಿ ಅಭ್ಯಾಸ ಏನಿದೆ ಅದನ್ನು ನಾವು ಕೇವಲ ಒಂದು ಗಂಟೆ ಕಾಲ ಅಥವಾ ಕೆಲವೊಂದು ಸಮಯ ನಾವು ಮೀಸಲಿಟ್ಟು ಮಾಡಿದ್ರೆ ಸಾಕಾಗುತ್ತೆ. ಆದರೆ ಯೋಗ ಅನ್ನೋದು ಕೇವಲ ಒಂದು ಗಂಟೆಯಲ್ಲಿ ಆಗಿ ಮುಗಿಸುವಂತಹ ಪ್ರಕ್ರಿಯೆ ಅಲ್ಲ. ಯೋಗ ಅನ್ನೋದು ಒಂದು ಜೀವನ ಶೈಲಿ ಅನ್ನೋದು ಈಗಷ್ಟೇ ತಾವೆಲ್ಲರೂ ಕೂಡ ಅರಿತುಕೊಂಡಿದ್ದೀರಾ. ಸಾಕಷ್ಟು ಜನ ನಿಮಗೆ ತಿಳ್ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಪರಂಪರೆ ಸಾಕಷ್ಟು ಯೋಗಿಗಳಿರುವಂತಹ ಪರಂಪರೆ. ಯೋಗಿಗಳು ಯಾವುದೋ ಕಾಲದಲ್ಲಿ ಇದ್ದರೂ ಈಗ ಇಲ್ಲ ಅಂತ ಇಲ್ಲ. ಒಂದು ಅವಿಚ್ಛಿನ್ನವಾದಂತಹ ಧಾರೆಯಾಗಿ, ಒಂದು ಪರಂಪರೆಯಾಗಿ ಬರುವಂತಹ, ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ ಏವಂ ಪರಂಪರಾ ಪ್ರೋಕ್ತಮ್ ಅಂತ. ಎಷ್ಟೋ ಮಹಾನರು, ಎಷ್ಟೋ ಮಹಾನ್ಗಳು ಈ ಒಂದು ಭಾರತ ದೇಶದಲ್ಲಿ, ಇಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವಾದ್ಯಂತ ಬಂದು ಸಾಕಷ್ಟು ಈ ಯೋಗ ಒಂದು ಧಾರೆಗೆ ಅವರವರ ಕೊಡುಗೆಗಳನ್ನು ಕೊಟ್ಟು ಹೋಗಿದ್ದಾರೆ. ಆ ರೀತಿಯಲ್ಲಿ ಈ ವೇದಕಾಲದ ಋಷಿ ಮುನಿಗಳಿರ್ಬೋದು, ಅನಂತರ ಪತಂಜಲಿ ಮುನಿಗಳು, ವ್ಯಾಸ ಮಹರ್ಷಿಗಳು, ಯೋಗೇಶ್ವರನಾದಂತಹ ಭಗವಾನ್ ಶ್ರೀಕೃಷ್ಣ, ಯೋಗೀಶ್ವರನಾದಂತಹ ಸಾಕ್ಷಾತ್ ಮಹಾದೇವರು ಈಶ್ವರ ಶಿವ ಮತ್ತು ಈ ನಾಥಯೋಗ ಪರಂಪರೆಯಲ್ಲಿ ಬಂದಿರುವಂತಹ ಆದಿನಾಥರಾದಂತಹ ಗೋರಕ್ಷನಾಥ, ಮತ್ಸ್ಯೇಂದ್ರನಾಥ, ಸ್ವಾತ್ಮಾರಾಮ ಇತ್ಯಾದಿ ಅನೇಕ ಮುನಿಗಳು, ನಮ್ಮ ಕರ್ನಾಟಕ ದೇಶದಲ್ಲಿ ಬಂದಿರುವಂತಹ BASAVANNA ಇರ್ಬೋದು, ಅಕ್ಕಮ್ಮಾದೇವಿ ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಇದೇ ರೀತಿಯಲ್ಲಿ ಇನ್ನೊಂದು ದಾಸ ಪರಂಪರೆಯಲ್ಲಿ ಬಂದಿರುವಂತಹ ಪುರಂದರದಾಸರು, ಕನಕದಾಸರು ಎಲ್ಲರೂ ಕೂಡ ಒಂದು ಒಂದು ರೀತಿಯಲ್ಲಿ ನೋಡಿದ್ರೆ ಎಲ್ಲರೂ ಯೋಗಿಯರಾಗಿದ್ದಾರೆ. ಅವರವರು ಉಪಾಸನೆ ಮಾಡಿರುವಂತಹ ದೇವತೆಗಳು ಅದರಲ್ಲಿ ಭಿನ್ನತೆ ಇರ್ಬೋದು, ಅವರವರ ಆಧ್ಯಾತ್ಮಿಕ ತತ್ವದಲ್ಲಿ ಭಿನ್ನತೆ ಇರ್ಬೋದು. ಬಟ್ ಯೋಗ ಜೀವನ ಶೈಲಿ ಅಂತ ನೋಡುವಾಗ ಇವರೆಲ್ಲರೂ ಅಳವಡಿಸ್ಕೊಂಡು ಬಂದಿರುವಂಥದ್ದು ಈ ಒಂದೇ ಆದಂತಹ ಯೋಗ ಜೀವನವೇ ಅಂತ ನಾವು ಹೇಳ್ಬೋದು. ಯೋಗ ಅಂತ ಹೇಳುವಾಗ ನಮಗೆಲ್ಲ ಗೊತ್ತಿದೆ, ಅದು ಐಕ್ಯತೆ, ಯುಜ್ಯತೆ ಅನೇನ ಇತಿ ಯೋಗ ಅಂತ ಹೇಳ್ತಾರೆ. ಯೋಗ ಅಂದರೆ ಜೋಡಿಸೋದು, ಒಂದು ಐಕ್ಯತೆ. ಇದೊಂದು ಎರಡು ರೀತಿಯಲ್ಲಿ ನಾವು ನೋಡ್ಬೋದು. ಅದಕ್ಕೊಂದು ವ್ಯಾವಹಾರಿಕ ದೃಷ್ಟಿ ಇದೆ, ಮತ್ತೊಂದು ಪಾರಮಾರ್ಥಿಕ ದೃಷ್ಟಿ ಇದೆ. ಶರಣರು, ಮಹಾನುಭಾವರು, ಗುರುಗಳು ಇವರೆಲ್ಲ ನೋಡುವಂತಹ ದೃಷ್ಟಿ ಆ ಆಧ್ಯಾತ್ಮಿಕ ದೃಷ್ಟಿ, ಪಾರಮಾರ್ಥಿಕ ದೃಷ್ಟಿಯಾಗಿದೆ. ಸಾಮಾನ್ಯ ಜನರಿಗೆ ಒಂದು ವ್ಯಾವಹಾರಿಕ ದೃಷ್ಟಿಯಲ್ಲಿ ನಾವು ನೋಡಬಹುದು. ಮೊದಲು ಪಾರಮಾರ್ಥಿಕ ದೃಷ್ಟಿ ಏನು ಅಂತ ನೋಡುವಾಗ, ನಮ್ಮ ಪ್ರತಿಯೊಬ್ಬರ ನಿಜಸ್ವರೂಪವಾದಂಥದ್ದು ಈ ಶರೀರವಲ್ಲ, ಮನಸ್ಸು ಅಲ್ಲ, ನಮ್ಮ ನಿಜಸ್ವರೂಪವಾಗಿರುವಂಥದ್ದು ನಮ್ಮ ಆತ್ಮಸ್ವರೂಪ. ಹೇಗೆ ಒಂದು ವಿಶಾಲವಾದಂತಹ ಸಮುದ್ರದ ಅಲೆ ಹೊರಗೆ ಬರುತ್ತೆ ಮತ್ತು ಸಮುದ್ರದಲ್ಲಿ ಸೇರುತ್ತೆ, ಆ ರೀತಿಯಲ್ಲಿ ಪರಮಾತ್ಮನಾದಂತಹ ಆ ಶಿವಪರಮಾತ್ಮ, ಆ ಪರಮಾತ್ಮನಿಂದ ಜೀವಾತ್ಮ ಹೊರಗೆ ಬರುತ್ತೆ ಹಾಗೂ ಪರಮಾತ್ಮನಲ್ಲಿ ಸೇರಬೇಕು ಅಂತ ಹೇಳ್ತಾರೆ. ಆ ಪರಮಾತ್ಮನ ಒಂದು ಅಂಶವಾಗಿ ಹೊರಗೆ ಬರುವಂತಹ ಈ ಒಂದು ಅಲೆ ಅದೇ ಜೀವಾತ್ಮ. ಈ ಅಲೆ ಜೀವಾತ್ಮ ಪರಮಾತ್ಮನಲ್ಲಿ ಸೇರುವಂಥದ್ದು ಯೋಗದ ಒಂದು ಪಾರಮಾರ್ಥಿಕ ದೃಷ್ಟಿ. ಇದು ಜೀವನದ ಅಂತಿಮ ಒಂದು ಗುರಿಯಾಗಿ ಎಲ್ಲರಿಗೂ ಕೂಡ ಈ ಪಾರಮಾರ್ಥಿಕ ದರ್ಶನವೇ ಆಗಿದೆ. ನಾವು ಚತುರ್ವಿಧ ಪುರುಷಾರ್ಥ ಅಂತ ಹೇಳುವಾಗ ಅದರಲ್ಲಿ ಮೋಕ್ಷ ಏನಂದರೆ ಈ ಸಾಂಸಾರಿಕ ಬಂಧನೆಗಳಿಂದ ಹೊರಪಡಿಸಿ ಪ್ರತಿಯೊಂದು ಜೀವವನ್ನು ಆ ಪರಮಾತ್ಮನಲ್ಲಿ ಸೇರಿಸುವಂಥದ್ದೇ ಮೋಕ್ಷದ ಗುರಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ತತ್ವ ಸಿದ್ಧಾಂತಗಳಲ್ಲೂ ಎಲ್ಲ ಮಹನೀಯರು ಕೊಟ್ಟಿರುವಂತಹ ಅತ್ಯುನ್ನತವಾದಂತಹ ಗುರಿ ಏನಪ್ಪ ಅಂದರೆ ಆ ಮೋಕ್ಷವೇ ಆಗುತ್ತೆ. ಆ ಮೋಕ್ಷಕ್ಕೆ ಅತ್ಯುತ್ತಮವಾದಂತಹ ಮಾರ್ಗವೇ ಯೋಗವೂ ಆಗಿದೆ. ಇದು ಪಾರಮಾರ್ಥಿಕ ದೃಷ್ಟಿ ಅಂತ ನಾನು ಹೇಳಿದೆ, ಯಾಕಂದರೆ ಇದು ಸಾಮಾನ್ಯ ಜನಗಳಿಗೆ ತಕ್ಷಣ ಎಲ್ಲರಿಗೂ ಮೋಕ್ಷದ ಪ್ರಾಪ್ತಿ ಅವಶ್ಯಕತೆ ಆದರೂ ಕೂಡ ಎಲ್ಲರೂ ತಕ್ಷಣ ಅಲ್ಲಿಗೆ ಹೋಗುವಂಥ ಸಾಧ್ಯತೆ ಇಲ್ಲವೇ? ಎಲ್ಲರೂ ಸಾಮಾನ್ಯ ಪ್ರಾಪಂಚಿಕ ಜೀವನದಲ್ಲಿ ಇರುವಂಥ ಜನಗಳು, ಇದೇ ಹೆಚ್ಚಿನ ಜನಗಳು ಈ ರೀತಿಯಲ್ಲಿ ಇರುವಂಥವರು. ಅವರಿಗೆ ಯೋಗದ ಉಪಯೋಗ ಯಾವ ರೀತಿಯಲ್ಲಿ ಅಂದರೆ ನಾನು ಹೇಳಿದೆಲ್ಲ, ಒಂದು ವ್ಯಾವಹಾರಿಕ ದೃಷ್ಟಿಕೋನದಲ್ಲಿ ಅಲ್ಲೂ ಒಂದು ಐಕ್ಯತೆ ಬೇಕಾಗಿದೆ. ಈ ಐಕ್ಯತೆ ಯಾವುದು ಅಂತ ನೋಡುವಾಗ ನಾನು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈ ಒಂದು ಜೀವನವೇ ಒಂದು ಪ್ರಯಾಣ ಅಂತ ನಾವು ಅಂದ್ಕೊಂಡ್ರೆ, ಈ ಜೀವನದ ಯಾತ್ರೆ ಒಂದು ಪ್ರಯಾಣಕ್ಕೆ ನಮಗೊಂದು ವಾಹನ ಬೇಕಾಗಿದೆ. ಅದೇ ನಮಗಿರುವಂತಹ ಈ ಶರೀರ, ಮಾನವ ಶರೀರ ಏನಿದೆ ಇದು ಒಂದು ವಾಹನ ಅಂತ ನೋಡ್ಬೋದು.
ವಾಹನ ಅಷ್ಟೇ ಇದ್ದರೆ ಸಾಕಾ ಮಿತ್ರರೇ? ಅದರಲ್ಲಿ ಪೆಟ್ರೋಲ್ ಬೇಕಲ್ಲವೇ? ಆ ಪೆಟ್ರೋಲ್ ಏನಿದೆ ಅದೇ ನಮ್ಮ ಪ್ರಾಣಶಕ್ತಿಯಾಗಿದೆ. ನಾವು ಊಟ ಮಾಡೋದು, ಶ್ವಾಸ ತಗೊಳ್ಳೋದು, ನೀರು ಕುಡಿಯೋದು ಎಲ್ಲವೂ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಆ ಒಳಗಿರುವಂತಹ ಸೂಕ್ಷ್ಮದಲ್ಲಿರುವಂತಹ ಅತ್ಯುತ್ತಮವಾದಂತಹ ಆ ಶಕ್ತಿಗೆ ಪ್ರಾಣಶಕ್ತಿ ಅಂತ ಯೋಗಶಾಸ್ತ್ರದಲ್ಲಿ ಹೇಳ್ತಾರೆ. ಹಾಗಾಗಿ ಈ ಪ್ರಯಾಣ ಮಾಡುವಂತಹ ವಾಹನವಾಗಿ ನಮ್ಮ ಮಾನವ ಶರೀರ, ಆ ಶರೀರಕ್ಕೆ ಶಕ್ತಿ ತುಂಬಿಸುವಂತಹ ಒಂದು ಫ್ಯೂಯಲ್ ಆಗಿ, ಪೆಟ್ರೋಲ್ ಆಗಿ ಇರುವಂಥದ್ದು ಪ್ರಾಣ. ಹಾಗೂ ಈ ಗಾಡಿಗೆ, ವಾಹನಕ್ಕೆ ಒಂದು ಇಂಜಿನ್ ಆಗಿರುವಂಥದ್ದು ನಮ್ಮ ಮನಸ್ಸು ಅಂತ ಹೇಳ್ಬೋದು. ಮನಸ್ಸಂದರೆ ಇನ್ನೇನು ಅಲ್ಲ, ನಾವು ಪ್ರತಿ ಕ್ಷಣವೂ ಏನೋ ಒಂದು ಆಲೋಚನೆ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮ ಭಾವನೆಗಳು ಬರ್ತಾ ಇರುತ್ತೆ, ಸಕಾರಾತ್ಮಕವಾದಂಥದ್ದು, ನಕಾರಾತ್ಮಕವಾದಂಥದ್ದು. ಈ ಎಲ್ಲ ನಮ್ಮ ಆಲೋಚನೆಗಳು, ಭಾವನೆಗಳು, ಇದು ಎಲ್ಲದ ಒಂದು ಒಟ್ಟಾಗಿರುವಂತಹ ಒಂದು ಸ್ವರೂಪವೇ ಮನಸ್ಸು ಅಂತ ಹೇಳ್ತಾರೆ. ಮನಸ್ಸಿಗೆ ಇನ್ನು ವಿವಿಧವಾದಂತಹ ಹಂತಗಳಿದೆ. ಅದಕ್ಕೆ ಬುದ್ಧಿ ಅಂತ ಹೇಳ್ತಾರೆ, ಅಹಂಕಾರ ಅಂತಾರೆ, ಚಿತ್ತ ಅಂತಾರೆ. ಇನ್ನು ಯೋಗಶಾಸ್ತ್ರದ ಹಲವಾರು ಪರಿಣಾಮಗಳನ್ನು ಹೇಳ್ತಾರೆ. ಸಾಮಾನ್ಯವಾಗಿ ನಾವು ಮನಸ್ಸು ಅಂದರೆ ನಮ್ಮ ಆಲೋಚನೆಗಳು, ನಮ್ಮ ಥಾಟ್ಸ್ ಏನು ಬರ್ತಿರುತ್ತೆ ಅದು ಮನಸ್ಸು ಅಂತ ತಗೊಂಡ್ರೆ, ನಾನು ಏನೇ ಕೆಲಸ ಮಾಡಬೇಕಾದ್ರೆ ಒಂದು ಥಾಟ್ ಬಂದರೆ ತಾನೇ ನಾವು ಮಾಡೋಕ್ಕಾಗತ್ತೆ. ಒಂದು ಯೋಚನೆ ಬರುತ್ತೆ, ಇದನ್ನು ಮಾತಾಡಬೇಕು, ಇವರು ಹೇಳೋದನ್ನು ನಾವು ಕೇಳಿಸ್ಕೋಬೇಕು, ಇದು ಮಾಡಬೇಕು, ಅದು ಮಾಡಬಾರ್ದು ಅಂತ ನಮಗೆಲ್ಲ ಒಂದು ಒಂದು ಆಲೋಚನೆ ಬರೋದ್ರಿಂದನೇ ಮಾಡ್ತಿರ್ತೀವಿ. ಆ ಥರ ಬರುವಂತಹ ಪ್ರತಿಯೊಂದು ಥಾಟ್ಸ್ ಏನು ಬರ್ತಾ ಇರುತ್ತೆ, ಒಂದು ಚಿಂತನೆ ಆಲೋಚನೆ ಏನು ಬರ್ತಾ ಇರುತ್ತೆ, ಅದನ್ನು ಮನಸ್ಸಂದರೆ ಅದೇ ಡ್ರೈವ್ ಮಾಡುವಂಥದ್ದು ಇಂಜಿನ್ ಅಂತ ನಾವು ಹೇಳೋದು. ಇಂಜಿನ್ ಅಷ್ಟೇ ಇದ್ದರೆ ಸಾಕಾಗತ್ತಾ ಕಾರಲ್ಲಿ? ಅದನ್ನು ಓಡಿಸುವಂತಹ ಡ್ರೈವರ್ ಬೇಕಲ್ಲವೇ, ಒಂದು ಸಾರಥಿ ಬೇಕಲ್ಲವೇ? ಯಾವ ರೋಡ್ ತೊಗೋಬೇಕು, ಯಾವ ರೋಡ್ ತೊಗೋಬಾರ್ದು, ಯಾವ ಮಾರ್ಗದಲ್ಲಿ ಹೋಗಬೇಕು, ಯಾವುದನ್ನು ಮಾಡಬೇಕು ಮಾಡಬಾರ್ದು ಅಂತ ಹೇಳುವಂತಹ ಬುದ್ಧಿಶಕ್ತಿ ಏನಿದೆ, ಆ ವಿವೇಕ ಶಕ್ತಿ ಏನಿದೆ, ಆ ಬುದ್ಧಿಶಕ್ತಿಯನ್ನೇ ಇಲ್ಲಿ ಸಾರಥಿ ಅಂತ ಹೇಳ್ತಾರೆ. ಆ ಸಾರಥಿ ಸರಿಯಾದ ಸಾರಥಿ ಇದ್ಬಿಟ್ರೆ ಈ ಪ್ರಯಾಣ ಶುಭವಾಗತ್ತೆ. ಒಳಗೆ ಕೂತಿರುವಂತಹ ಪ್ರಯಾಣಿಕ ಅವನನ್ನೇ ನಾವು ಆತ್ಮ ಅಂತ ಹೇಳೋದು. ಅವನು ಸಾಕ್ಷಿ ಮಾತ್ರವಾಗಿ ಖುಷಿಯಾಗಿ ಯಾತ್ರೆಯನ್ನು ಆನಂದವಾಗಿ ಮಾಡಬಹುದು. ಆ ಆನಂದಮಯ ಕೋಶ ಅಂತ ಹೇಳುವಂತಹ ಆತ್ಮಸ್ವರೂಪವೇ ನಿಜಸ್ವರೂಪ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಈ ರೀತಿಯಲ್ಲಿ ನೋಡುವಾಗ ಈ ಐದು ವಿಷಯಗಳನ್ನು ಏನು ಹೇಳಿದೆ, ನಮ್ಮ ಶರೀರ, ಪ್ರಾಣ, ಮನಸ್ಸು, ಬುದ್ಧಿ ಮತ್ತು ಆತ್ಮ, ಇದು ಎಲ್ಲದ ಮಧ್ಯದಲ್ಲಿ ಒಂದು ಐಕ್ಯತೆ ಬಂದರೆ ಮಾತ್ರ ಜೀವನ ಸಾರ್ಥಕವಾಗುತ್ತೆ. ಜೀವನದಲ್ಲಿ ನಾವು ಯಾವುದೇ ಕೆಲಸವನ್ನು ಯಶಸ್ವಿಯಾಗಿ ಮಾಡಬೇಕು ಅಂದರೆ ಈ ಐದು ಒಟ್ಟಾಗಿ ಬರಬೇಕಲ್ಲವೇ? ಈಗ ಶರೀರ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರುತ್ತೆ, ಮನಸ್ಸಿನಲ್ಲಿ ಅದು ಮಾಡುವಂಥ ಶಕ್ತಿ ಇರಲ್ಲ, ಒಂದು ಉತ್ಸಾಹ ಇರಲ್ಲ, ಉದ್ವೇಗ ಇರಲ್ಲ. ಕೆಲವೊಮ್ಮೆ ಮನಸ್ಸು ಮಾಡಬೇಕು ಅಂತ ಹೇಳುತ್ತೆ, ಶರೀರದಲ್ಲಿ ಅದಕ್ಕಾದಂತಹ ಆರೋಗ್ಯ ಇಲ್ಲ. ವಯಸ್ಸಾದ ಕಾಲದಲ್ಲಿ ಮನಸ್ಸು ಇದನ್ನು ಮಾಡಬೇಕು, ಅದು ಮಾಡಬೇಕು ಅಂತಿರುತ್ತೆ, ಶರೀರದಲ್ಲಿ ಅದಕ್ಕಾದಂತಹ ಶಕ್ತಿ ಇಲ್ಲ ಅಂದರೆ ಹೇಗೆ ನಾವು ಮಾಡೋಕ್ಕಾಗತ್ತೆ? ಅದೇ ನಮಗೆ ಯಂಗ್ಸ್ಟರ್ಸ್ಗೆ ನೋಡಿ, ನೀವು ಯುವಕರಿಗೆ ನೋಡಿ, ಅವರಿಗೆ ಶರೀರದಲ್ಲಿ ಆರೋಗ್ಯ ಇರುತ್ತೆ, ಬಟ್ ಬೆಳಗ್ಗೆ ಬೆಳಗ್ಗೆ ಎದ್ದೇಳಲ್ಲ, ಮಲ್ಕೊಂಡಿರ್ತಾರೆ. ಯಾಕಂದರೆ ಮೈಂಡ್ ಇಲ್ಲ ಅಲ್ಲಿ, ನಾವು ಇದನ್ನು ಮಾಡಬೇಕು ಅಂತ ಮನಸ್ಸಿರಲ್ಲ ಅಲ್ವೇ? ಮನಸ್ಸಿದ್ದರೆ ಸಾಮಾನ್ಯ ಒಬ್ಬ ಅವನು ಒಂದು ಹಿಮಾಲಯದ ಬೆಟ್ಟವನ್ನು ಕೂಡ ಅವನ ಎತ್ತರಕ್ಕೆ ಅವನು ಹೋಗ್ಬೋದು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಈ ಶರೀರ ಮತ್ತು ಮನಸ್ಸಿನ ಒಂದು ಸಾಮ್ಯತೆ ಮುಖ್ಯವಾಗಿದೆ ಜೀವನದಲ್ಲಿ.
ಇದು ಬರಬೇಕಾದ್ರೆ ಈ ಶರೀರ ಮನಸ್ಸು ಎರಡಕ್ಕೆ ಮಧ್ಯದಲ್ಲಿ ಪ್ರಾಣಶಕ್ತಿ ಇರೋದು. ಹಾಗಾಗಿ ಪ್ರಾಣಶಕ್ತಿ ಎಷ್ಟು ಮಟ್ಟಕ್ಕೆ ಹೆಚ್ಚಾಗುತ್ತೋ ಅಷ್ಟು ಮಟ್ಟಕ್ಕೆ ಜೀವನದಲ್ಲಿ ಸಫಲೀಕರಣ ಆಗುತ್ತೆ. ಹಾಗಾಗಿ ಮೊದಲಿಗೆ ಸಿಂಪಲ್, ನಮ್ಮ ಶರೀರ ಮನಸ್ಸು ಇದೆರಡರ ಮಧ್ಯದಲ್ಲಿ ಇದನ್ನು ಒಟ್ಟು ಸೇರಿಸುವಂಥ ರೀತಿಯಲ್ಲಿ ನಮ್ಮ ಪ್ರಾಣಶಕ್ತಿ, ಆ ಪ್ರಾಣಶಕ್ತಿಯ ಒಂದು ಬಾಹ್ಯದಲ್ಲಿ ನಾವು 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 ಫೀಲ್ ಮಾಡೋ ರೀತಿಯಲ್ಲಿ ನಮ್ಮ ಶ್ವಾಸ ಇದೆ, ಅದನ್ನು ಉಪಯೋಗಿಸಿ ನಾವು ಮಾಡುವಂತಹ ಪ್ರಾಣಾಯಾಮ ಇತ್ಯಾದಿ ಮಾಡೋದ್ರಿಂದ ನಮ್ಮ ಯೋಗಾಭ್ಯಾಸ ಎಲ್ಲದರಲ್ಲೂ ಈ ಮೂರು ಇಂಪಾರ್ಟೆಂಟ್ ಆಗಿದೆ. ಇದು ಮೂರು ನಮ್ಮ ಶರೀರ, ಪ್ರಾಣ, ಮನಸ್ಸು ಮುಖ್ಯವಾಗಿ ಇರುವಂಥದ್ದು. ಇದು ಸರಿಯಾಗಿಬಿಟ್ರೆ ಆಟೋಮೆಟಿಕ್ಕಾಗಿ ಈ ಮೂರಕ್ಕೆ ಹಿಂದೆ ಮುಖ್ಯವಾಗಿರುವಂತಹ ಬುದ್ಧಿಶಕ್ತಿ ಕ್ಲಾರಿಟಿ ಆಫ್ ಥಾಟ್ಸನ್ನು ಕೊಡ್ತಾ ಇರುತ್ತೆ. ಇವತ್ತಕ್ಕೆ ಡಿಸಿಷನ್ ಮೇಕಿಂಗ್ ಅನ್ನೋದು ಭಾಳಷ್ಟು ಪ್ರಾಬ್ಲಮ್ ಆಗಿದೆ ನೋಡಿ. ತುಂಬ ಜನ ತುಂಬ ಕ್ವಿಕ್ ಕ್ವಿಕ್ಕಾಗಿ ಡಿಸಿಷನ್ ತೊಗೊಂಡು ಮತ್ತು ಜೀವನದಲ್ಲಿ ಸಾಕಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಿರ್ತಾರೆ ಮಿತ್ರರೇ. ಅದು ರಿಲೇಷನ್ಶಿಪ್ ಇರ್ಬೋದು, ಅಥವಾ ಅವ್ರು ಮಾಡ್ತಿರುವಂಥ ಕೆಲಸಗಳಿರ್ಬೋದು, ಅಥವಾ ಓದುವಂತಹ ವಿದ್ಯಾಭ್ಯಾಸ ಇರ್ಬೋದು. ಪ್ರತಿಯೊಂದರಲ್ಲೂ ಇವತ್ತಿನ ಜನ್ರೇಷನಲ್ಲಿ ಆ ಡಿಸಿಷನ್ ಮೇಕಿಂಗ್ ಅನ್ನೋದು ಭಾಳಷ್ಟು ಪ್ರಾಬ್ಲಮ್ ಆಗಿದೆ. ಅದು ಯಾಕೆಂದರೆ ಅವರ ಬುದ್ಧಿಶಕ್ತಿಯಲ್ಲಿ ಒಂದು ಕ್ಲಾರಿಟಿ ಇಲ್ಲ. ನಾವು ಈ ಯೋಗ ಜೀವನದಲ್ಲಿ ನಾವು ಆಳ ಹೋಗುವಾಗ ನಮ್ಮ ಈ ಒಂದು ವಿಜ್ಞಾನಮಯ ಕೋಶ ಅಂತ ಏನು ಹೇಳ್ತೀವಿ, ನಾವು ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು, ಕಿಂ ಕರ್ಮ ಕಿಮಕರ್ಮೇತಿ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅನ್ನೋದರಲ್ಲಿ ಡಿಸಿಷನ್ ಮೇಕಿಂಗ್ ಎಬಿಲಿಟಿ ತುಂಬ ಸ್ಟ್ರಾಂಗ್ ಆಗಿ ಬರುತ್ತೆ, ಕರೆಕ್ಟಾಗಿರುತ್ತೆ. ಅದನ್ನು ಕೊಡುವಂತಹ ಒಂದು ಸ್ಥಾನದಲ್ಲಿ ಬುದ್ಧಿಶಕ್ತಿ ಇದೆ. ಇದು ಕೂಡ ಒಂದು ಐಕ್ಯತೆ. ಈಗ ನಾವು ಶರೀರ, ಪ್ರಾಣ, ಮನಸ್ಸು ಜೊತೆಯಲ್ಲಿ ಬುದ್ಧಿಯ ಒಂದು ಐಕ್ಯತೆ ಕೂಡ ಸೇರಿ ಬಂದಾಗ, ಇದಷ್ಟು ಸೇರುವಾಗ ಆಟೋಮ್ಯಾಟಿಕಲಿ ಸಾಕ್ಷೀಭೂತವಾಗಿ ಒಳಗಿಂದ ನೋಡ್ತಿರುವಂತಹ ಆತ್ಮ ಅದು ಆನಂದಕರವಾಗಿರುತ್ತೆ. ಮತ್ತು ಅದರ ಗುರಿಯಾದಂತಹ, ನಾನು ಮೊದಲೇ ಹೇಳಿದೆಲ್ಲ, ಒಂದು ಪಾರಮಾರ್ಥಿಕ ಗುರಿ ಏನಿದೆ ನಮ್ಮ ಜೀವನದಲ್ಲಿ, ಈ ಜೀವಾತ್ಮ ಪರಮಾತ್ಮನ ಕಡೆ ಸೇರುವಂಥದ್ದಾದಂತಹ ಜೀವನದ ಅತ್ಯುತ್ತಮ ಈ ಒಂದು ಗುರಿ ಸಫಲೀಕರಣವಾಗುತ್ತೆ. ಈ ರೀತಿಯಲ್ಲಿ ಯೋಗ ಅಂತ ಹೇಳುವಾಗ ಈ ಒಂದು ಐಕ್ಯತೆ ಅನ್ನೋದನ್ನು ನಾವು ನೋಡ್ತಿರ್ತೀವಿ. ಇದು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಒಂದು ಸಣ್ಣ ಮಗು ಶಾಲೆಗೆ ಹೋಗುವಂಥ ವಿದ್ಯಾರ್ಥಿ ಆದರೂ ಅವನ ಜೀವನದಲ್ಲಿ ಅವನ ಅವನಿಗಾದಂತಹ ರೀತಿಯಲ್ಲಿ ಅವನ ಅವನ ಜೀವನದಲ್ಲಿ ಒಂದು ವಿದ್ಯಾರ್ಥಿಯ ಜೀವನದಲ್ಲಿ ಏನು ಬೇಕಿದೆ ಇವತ್ತು, ಅವನು ಪರೀಕ್ಷೆಯಲ್ಲಿ ಒಂದು ಒಳ್ಳೆಯ ಮಾರ್ಕ್ಸನ್ನು ತಗೋಬೇಕಾಗತ್ತೆ. ಅನಂತರ ಮುಂದಿನ ಹಂತಕ್ಕೆ ಹೋಗುವಾಗ ಕೆರಿಯರ್ ಡೆವಲಪ್ಮೆಂಟ್ ಇತ್ಯಾದಿ ಎಲ್ಲದಕ್ಕೂ ಅವನ ಶರೀರದ ಆರೋಗ್ಯ, ಮನಸ್ಸಿನ ದೃಢತೆ ಹಾಗೂ ಶಾಂತತೆ, ಏಕಾಗ್ರತೆ ಬೆಳೆಯುತ್ತೆ. ಯೋಗಾಭ್ಯಾಸ ನಾವು ಮಾಡೋದ್ರಿಂದ, ಯೋಗ ಜೀವನದಿಂದ ಒಂದು ವಿದ್ಯಾರ್ಥಿಗೆ ನೋಡುವಾಗ ಅವನಿಗೆ ಏಕಾಗ್ರತೆ ಬೆಳೆಯುತ್ತೆ. ಅದೇ ರೀತಿಯಲ್ಲಿ ಮುಂದಿನ ಹಂತದಲ್ಲಿ ಅವನೊಂದು ತರುಣನಾಗಿರುವಾಗ, ಯುವಕನಾಗಿರುವಾಗ, ನಾನು ಹೇಳ ಮೊದಲೇ ಹೇಳಿದೆ, ಡಿಸಿಷನ್ ಮೇಕಿಂಗ್ ಅದು ಸ್ಟ್ರಾಂಗ್ ಆಗುತ್ತೆ ಅವನಿಗೆ. ಈಗ ಅವನು ಕಾರ್ಪೊರೇಟ್ ಸೆಕ್ಟರ್ಗೆ ಹೋಗುವಾಗ, ಅಲ್ಲಿ ಆಡಳಿತದಲ್ಲಿರುವಾಗ ತುಂಬ ಬೇಕಿರುವಂತಹ ವಿಷಯಗಳು ಯೋಗದಿಂದ ಅವನಿಗೆ ಬರುವಂತಹ ಈ ಒಂದು ಮನಸ್ಸಿನ ಏಕಾಗ್ರತೆ, ಶಾಂತತೆ ಹಾಗೂ ಇವತ್ತಿನ ಕಾಲದಲ್ಲಿ ಒತ್ತಡ, ಸ್ಟ್ರೆಸ್ ತುಂಬ ಭಾಳ ಆಗಿದೆ. ಆ ಒತ್ತಡವನ್ನು ಕೂಡ ನಿವಾರಿಸಿಕೊಳ್ಳುವಂಥ ರೀತಿಯಲ್ಲಿ ಯೋಗ ಜೀವನವನ್ನು ನಾವು ಮಾಡ್ಕೊಂಡು ಹೋಗುವಾಗ, ಯಾಕಂದರೆ ಒತ್ತಡ ಎಲ್ಲಿಂದ ಬರುತ್ತೆ ಮಿತ್ರರೇ? ಮನಸ್ಸಿನ ಜಂಜಾಟ, ಮನಸ್ಸಿನಲ್ಲಿ ಬರುವಂತಹ ಒಂದು ಒಳಗಿರುವಂತಹ ಒಂದು ಯುದ್ಧ.
ಒಂದು ಟಗ್ ಆಫ್ ವಾರ್ ಅಂತ ಏನು ಹೇಳ್ತೀವಿ, ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರ್ದು ಅಂತ, ಯಾವುದನ್ನು ತಗೋಬೇಕು ಯಾವುದನ್ನು ಬಿಡಬೇಕು ಅನ್ನೋದರಲ್ಲಿ ಕೆರಿಯರ್ ಅವರೊಂದು ಕಾರ್ಪೊರೇಟ್ ಸೆಕ್ಟರಲ್ಲಿ ಕೆಲಸ ಮಾಡುವಾಗ ಬಹಳಷ್ಟು ಸ್ಟ್ರೆಸ್ ಒಳಗಾಗ್ತಿರ್ತಾರೆ. ಅಲ್ಲೂ ಕೂಡ ಯೋಗ ಜೀವನ ಶೈಲಿ ಭಾಳಷ್ಟು ಉತ್ತಮವಾಗುತ್ತೆ. ಇನ್ನು ಫ್ಯಾಮಿಲಿ, ಅವರು ಸಂಸಾರ ಜೀವನದಲ್ಲಿ ಇರುವಾಗ ಅಲ್ಲಿ ಬಹಳಷ್ಟು ಮಾಡಬೇಕಾಗತ್ತೆ. ಅಲ್ಲಿ ಬರುವಂತಹ ತುಂಬ ಚಾಲೆಂಜಸ್, ಪ್ರತಿಯೊಂದು ಚಾಲೆಂಜಸ್ಸನ್ನು ಫೇಸ್ ಮಾಡೋ ರೀತಿಯಲ್ಲಿ ಯೋಗ ಅವರಿಗೆ ಶಕ್ತಿ ಕೊಡ್ತಾ ಬರ್ತಿರುತ್ತೆ ಅಂತ ಹೇಳುವಾಗ, ಇನ್ನೂ ಅವರ ಆರೋಗ್ಯತೆ ಈ ಮಧ್ಯದ ಒಂದು ವಯಸ್ಸು ವಯಸ್ಸಿಗೆ ಹೋಗುವಾಗ ಒಂದು ಫಾರ್ಟಿ ಫಿಫ್ಟೀಸಲ್ಲಿ ಇವತ್ತೆಲ್ಲ ಆಗಿನ ಕಾಲದಲ್ಲಿ ವಯೋವೃದ್ಧರ ಆದ ಮೇಲೆ ಅವರಿಗೆ ಕಾಯಿಲೆಗಳು ರೋಗಗಳು ಬರ್ತಾ ಇದ್ದರೆ, ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ನಾವು ಕೇಳದೇ ಇರುವಂತಹ ಕಾಯಿಲೆಗಳು ರೋಗಗಳು ಬಗ್ಗೆ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಸಂಭಾಳಿಸಬೇಕಾದ್ರೆ, ಅದೆಲ್ಲ ನಿವಾರಿಸಬೇಕಾದ್ರೆ ಅದಕ್ಕೂ ಯೋಗ ಜೀವನದ ಒಂದು ಶೈಲಿಯಿಂದ ಮುಖಾಂತರ ಶರೀರದ ಆರೋಗ್ಯ, ಶರೀರದ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ ಯೋಗದಲ್ಲಿ ಆಸನಗಳಂತ ಇದೆ. ಈ ಆಸನಗಳನ್ನು ಮಾಡುವ ಮುಖಾಂತರ ಶರೀರವನ್ನು ದೃಢಗಾತ್ರದಿಂದ ನಾವು ಕಾಪಾಡ್ಕೊಂಡು ಬರೋಕ್ಕಾಗತ್ತೆ. ಇನ್ನು ಎರಡನೇ ಹಂತವಾಗಿ ನಮ್ಮ ಪ್ರಾಣದ ಬಗ್ಗೆ ಹೇಳಿದೆ. ಈ ಪ್ರಾಣಶಕ್ತಿಯನ್ನು ನಿಯಂತ್ರಿಸಿ ಅದನ್ನು ಇನ್ನೂ ನಾವು ಹೆಚ್ಚಾಗಿ ಮಾಡಿಕೊಂಡು ತನ್ನ ಮುಖಾಂತರ ಈ ವಿಶ್ವ ಪ್ರಾಪಂಚಿಕ ಶಕ್ತಿಯನ್ನೇ ನಮ್ಮ ಶರೀರದಲ್ಲಿ ಇಳಿಸ್ಕೊಂಡು ಅದರ ಮುಖಾಂತರ ನಮ್ಮ ಒಂದು ಆರೋಗ್ಯಕರವಾದ ಜೀವನವನ್ನು ಮಾಡಬೇಕಾದ್ರೆ ಪ್ರಾಣಾಯಾಮ ಅನ್ನುವಂತಹ ವಿಷಯ ಅದು ಭಾಳಷ್ಟು ಹೆಲ್ಪ್ ಆಗುತ್ತೆ ನಮಗೆ. ಇನ್ನು ಮನಸ್ಸಿನ ಆರೋಗ್ಯ, ಮಾನಸಿಕ ಆರೋಗ್ಯತೆ ಬಹಳಷ್ಟು ಮುಖ್ಯ. ಎಷ್ಟೋ ಜನ ಶಾರೀರಿಕವಾಗಿ ದೃಢಗಾತ್ರವಾಗಿರ್ತಾರೆ, ಚೆನ್ನಾಗಿರ್ತಾರೆ, ಆದರೆ ಅವ್ರ ಮನಸ್ಸು ನೋಡುವಾಗ ಬಹಳ ತೊಂದರೆಯಲ್ಲಿ ಇರ್ತಾರೆ. ಭಾಳ ಅವರ ಒಳಗಡೆನೇ ಒಂದಷ್ಟು ಜಂಜಾಟ ಆಗ್ತಾ ಇರುತ್ತೆ, ಪ್ರತಿಕ್ಷಣವೂ ಆಗ್ತಾ ಇರುತ್ತೆ. ಅದು ಇವತ್ತಿನ ಕಾಲದಲ್ಲಿ, ಆಗಿನ ಕಾಲದಲ್ಲಿ ನೋಡುವಾಗ ಇದು ಬಹಳ ಕಡಿಮೆ. ಇವತ್ತು ಕಾಲದಲ್ಲಿ ನೋಡುವಾಗ ಈ ಆಧುನಿಕ ಕಾಲದಲ್ಲಿ ತಾಂತ್ರಿಕ ವ್ಯವಸ್ಥೆಗಳು ಎಷ್ಟೆಷ್ಟು ಜಾಸ್ತಿ ಆಗಿದೆ. ಇವತ್ತಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ್ಬಿಟ್ಟಿದೆ, ಆದರೆ ನಮ್ಮ ನ್ಯಾಚುರಲ್ ಸ್ಟುಪಿಡಿಟಿ ಜಾಸ್ತಿ ಆಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಸ್ತಿ ಆದಷ್ಟು ನ್ಯಾಚುರಲ್ ಸ್ಟುಪಿಡಿಟಿ ಕೂಡ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಮನಸ್ಸಿನ ಆರೋಗ್ಯತೆ ಕಾಪಾಡ್ಕೋಬೇಕಾದ್ರೆ ಯೋಗದಲ್ಲಿ ಮುಖ್ಯವಾಗಿ ಧ್ಯಾನ, ಮನಸ್ಸಿನ ಸ್ನಾನ. ನಾವು ಧ್ಯಾನವನ್ನು ಮಾಡುವ ಮುಖಾಂತರ ಮನಸ್ಸು ಶುದ್ಧವಾಗಿರುತ್ತೆ, ಶುಭ್ರವಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಇನ್ನು ಅನೇಕ ವಿಷಯಗಳು ಇದನ್ನು ನಾವು ಮಾಡ್ಕೊಂಡು ಹೋಗುವಾಗ ಜ್ಞಾನಯೋಗ ಅಂತ ಹೇಳ್ತೀವಿ, ಅದು ಬುದ್ಧಿಶಕ್ತಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿಯಲ್ಲಿ ಎಲ್ಲರಿಗೂ ಈ ನಾನು ಹೇಳಕ್ಕೆ ಹೊರಟಿದ್ದು ವಿದ್ಯಾರ್ಥಿಗಳಿಂದ ಶುರು ಮಾಡಿ ತರುಣರಿಂದ ಮತ್ತು ಕೆಲಸ ಮಾಡ್ತಿರುವಂತಹ ಆ ಒಂದು ಏಜ್ ಗ್ರೂಪಿಂದ ಮತ್ತು ವಯಸ್ಸಾಗ್ತಾ ಆಗ್ತಾ ಹೋಗುವಾಗ ಅವರಿಗೆ ಆರೋಗ್ಯದ ಒಂದು ನಿರಂತರವಾದಂತಹ ಆರೋಗ್ಯವನ್ನು ಪಡೆಯುವ ರೀತಿಯಲ್ಲಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಆತ್ಮಶಾಂತಿಯನ್ನು ಪಡೆಯುವ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಯೋಗ ನಮಗೆ ಹೆಲ್ಪ್ ಆಗುವಂಥದ್ದು. ಹಾಗಾಗಿ ಈ ಯೋಗ ಜೀವನ ಭಾಳಷ್ಟು ಮುಖ್ಯವಾಗಿದೆ. ಯೋಗ ಜೀವನ ಅಂತ ಹೇಳುವಾಗ ಅದರಲ್ಲಿ ನಾನು ಮೊದಲೇ ಹೇಳ್ದಂಗೆ ಕೇವಲ ಆಸನಗಳು ಅಷ್ಟೇ ಅಲ್ಲ. ಇವತ್ತಿಗೆಲ್ಲ ಯೋಗ ಅಂತ ಹೇಳಿದ ತಕ್ಷಣ ಒಂದಷ್ಟು ಮ್ಯಾಟ್ ಹಾಕ್ಬಿಟ್ಟು ಅದರಲ್ಲಿ ಮಾಡುವಂತಹ ಶಾರೀರಿಕವಾದಂತಹ ಕೆಲವೊಂದು ಪ್ರಕ್ರಿಯೆಗಳು, ಆಸನಗಳಷ್ಟೇ ಮಾಡಿದ್ರೆ ಯೋಗ ಆಯಿತು ಅಂತ ಅಂದ್ಕೊಳ್ತಾರೆ. ಹಾಗಲ್ಲ ಮಿತ್ರರೇ, ಯೋಗ ಅಂತ ನಾವು ನೋಡುವಾಗ ನಮ್ಮ ಜೀವನದಲ್ಲಿ ಯಾವುದೆಲ್ಲ ಮುಖ್ಯವಾಗಿ ಇದೆ ಅದು ಎಲ್ಲವನ್ನೂ ಯೋಗದಲ್ಲಿ ಸೇರಿಸಿದ್ದಾರೆ. ಯಾಕಂದರೆ ಯೋಗ ಅಂತ ಹೇಳುವಾಗ ನಾನು ಹೇಳಿದೆಲ್ಲ ಅದು ಒಂದು ಐಕ್ಯತೆ ಅಂತ ಹೇಳುವಾಗ ಪ್ರತಿಯೊಂದು ಅಂಶವೂ ಅದರಲ್ಲಿದೆ. ಮುಖ್ಯವಾಗಿ ನೋಡುವಾಗ ಯೋಗದಲ್ಲಿ ನಮ್ಮ ಆಹಾರ ಶೈಲಿ, ಆಹಾರ ಪದ್ಧತಿ ಯಾವನ್ನು ತಗೋಬೇಕು, ಯಾವ ತಗೋಬಾರದು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಎಲ್ಲ ವಿಷಯಗಳು ಕೂಡ ಯೋಗದ ಒಂದು ವಿಭಾಗವಾಗಿ ಯೋಗ ಆಹಾರ ಅದು ಕೂಡ ಮುಖ್ಯವಾಗಿದೆ. ಅಷ್ಟೇ ಆಯಿತಾ, ವಿಹಾರವೂ ಕೂಡ ಇದೆ ಅಂತ ಹೇಳ್ತಾರೆ. ವಿಹಾರ ಅಂದರೆ ಏನು? ನಮ್ಮ ಸಮಯವನ್ನು ನಾವು ಯಾವ ರೀತಿಯಲ್ಲಿ ನಾವು ಉಪಯೋಗ ಪಡ್ಕೊಳ್ತೀವಿ, ಸದ್ವಿನಿಯೋಗ ಪಡ್ತೀವಿ, ಅದು ವಿಹಾರ. ಅದು ನಾವು ಮಾಡುವಂತಹ ಆಟಗಳಿರ್ಬೋದು. ಇವತ್ತು ಮಕ್ಕಳಿಗೆ ಸ್ಪೋರ್ಟ್ಸ್ ತುಂಬ ಇಂಪಾರ್ಟೆಂಟ್ ಆಗಿದೆ. ಆದರೆ ಸ್ಪೋರ್ಟ್ಸೇ ಜೀವನವಾಗಿ ಆಟವೇ ಆಡ್ತಾ ಇರೋಕ್ಕಾಗತ್ತಾ? ಆಗಲ್ಲವೇ. ಹಾಗಾಗಿ ಎಷ್ಟು ಪ್ರಮಾಣದಲ್ಲಿ ನಾವು ಅದನ್ನು ಮಾಡ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಈಗ ಟಿ ವಿ ನೋಡೋದಿರ್ಬೋದು. ಇವತ್ತಿನ ಕಾಲದಲ್ಲಿ ಮೊಬೈಲ್ ಇಲ್ಲದೆ ಯಾರೂ ಇಲ್ಲ. ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಮೊಬೈಲ್ ಜೊತೆಯಲ್ಲೇ ಜೀವನವಾಗ್ಬಿಟ್ಟಿದೆ. ಆದರೆ ಎಷ್ಟು ಮಟ್ಟಕ್ಕೆ ಇನ್ಫ್ಯಾಕ್ಟ್ ಈ ಮೊಬೈಲ್ ಇಂಡ್ಯೂಸ್ ಸ್ಟ್ರೆಸ್ ಜಾಸ್ತಿ ಆಗಿದೆ ಇವತ್ತಿಗೆ ಮಿತ್ರರೇ. ಸಾಕಷ್ಟು ಸಂಶೋಧನೆಗಳು ಮಾಡಿ ಮೊಬೈಲ್ ಅಡಿಕ್ಷನ್ ಅನ್ನೋದು ಕೂಡ ಜಾಸ್ತಿ ಆಗಿದೆ. ಸೊ ಮೊಬೈಲ್ ಇತ್ಯಾದಿ ಅಥವಾ ಈ ತಾಂತ್ರಿಕ ಯಂತ್ರಗಳನ್ನು ನಾವು ಉಪಯೋಗಿಸೋ ರೀತಿಯಲ್ಲೂ ಕೂಡ ಒಂದು ಮಿತ ಇರಬೇಕು, ಲಿಮಿಟೇಷನ್ ಇರಬೇಕು. ಆ ಪ್ರಮಾಣದಲ್ಲಿ ಮಾಡುವಾಗ ಅದು ಕೂಡ ಯೋಗದ ಒಂದು ಅಂಗವಾಗಿ ಇರುವಂತಹ ವಿಹಾರ ಅಂತ ಹೇಳೋದು. ಆಗಿನ ಕಾಲದಲ್ಲಿ ಆಟ ಇತ್ಯಾದಿ ಏನೋ ವಿಹಾರ ಅಂತ ಹೇಳಿದ್ರೆ, ಇವತ್ತಿನ ಕಾಲದಲ್ಲಿ ನಾವು ಆಟ ಆಡೋದೇ ಇವತ್ತು ಶಾರೀರಿಕವಾಗಿ ಮಾಡೋಕ್ಕೆ ಬದಲು ಈ ತಾಂತ್ರಿಕ ಯಂತ್ರಗಳಲ್ಲಿ ನಾವು ಜಾಸ್ತಿ ಮಾಡೋದೇ ಜಾಸ್ತಿ ಆಗಿದೆ. ಹಾಗಾಗಿ ಅದನ್ನು ಕೂಡ ನಾವು ಕನ್ಸಿಡರ್ ಮಾಡುವಾಗ ಆಹಾರ ವಿಹಾರ ಇದರಲ್ಲಿ ಬರುವಂತಹ ಒಂದು ಮಿತತೆ, ನಾವು ಅತಿಯಾಗಿ ಹೋಗದೆ ಒಂದು ಮಿತವಾಗಿ ಇದನ್ನು ಮಾಡಬೇಕು ಅಂತ ಹೇಳ್ತಾರೆ. ಆಹಾರ ವಿಹಾರ ಆಯಿತು. ಮತ್ತು ಮೂರನೇದು ಭಾಳಷ್ಟು ಮುಖ್ಯವಾಗಿ ವಿಚಾರ. ನಾವು ಹೇಗೆ ಥಿಂಕ್ ಮಾಡ್ತೀವಿ, ಹೇಗೆ ಅದನ್ನು ನಾವು ಹೊರಗೆ ಪಡಿಸ್ತೀವಿ ಅನ್ನೋದು ಕೂಡ ಭಾಳಷ್ಟು ಮುಖ್ಯವಾಗಿದೆ. ಎಷ್ಟೋ ಜನ ಮಾತಿನಲ್ಲಿ ತುಂಬ ಅದ್ಭುತವಾಗಿ ಮಿತಿ ಮಿತಿಯಾಗಿ ಮಾತಾಡ್ತಾರೆ, ಆದರೆ ಒಳಗಡೆ ಹೇಗಿರುತ್ತೆ ಅವರ ವಿಚಾರ ಅಂತ ನೋಡಬೇಕಲ್ಲವೇ. ಹಾಗಾಗಿ ಒಳಗಿರುವಂತಹ ವಿಚಾರವನ್ನು ನಾವು ಸರಿಯಾಗಿ ಇಟ್ಕೊಳ್ಳುವಂಥದ್ದು ಯೋಗದ ಒಂದು ಜೀವನದ ಶೈಲಿಯಲ್ಲಿ ಮುಖ್ಯವಾಗಿದೆ. ಸೊ ಆಹಾರ, ವಿಹಾರ, ವಿಚಾರ. ವಿಚಾರ ಚೆನ್ನಾಗಿದ್ಬಿಟ್ರೆ, ಅವನ ಯೋಚನೆ ಚೆನ್ನಾಗಿದ್ಬಿಟ್ರೆ ಅವನ ವ್ಯವಹಾರವು ಚೆನ್ನಾಗಾಗ್ಬಿಡುತ್ತೆ. ನಾವು ಮಾಡುವಂಥ ವ್ಯವಹಾರ, ಪ್ರತಿಯೊಂದು ವ್ಯವಹಾರವೂ ತುಂಬ ಇಂಪಾರ್ಟೆಂಟ್ ಆಗಿದೆ. ನಾವು ಅದೇ ಮೊದಲೇ ಹೇಳ್ದಲ್ಲ, ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಹೇಗೆ ಮಾಡಬೇಕು, ಹೇಗೆ ಮಾಡಬಾರ್ದು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬಾರ್ದು, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಎಷ್ಟಲ್ಲಿ ಮಾಡಬಾರ್ದು, ಇದೆಲ್ಲವೂ ಕೂಡ ನಾವು ಮಾಡುವಂತಹ ನಮ್ಮ ವ್ಯವಹಾರವಾಗತ್ತೆ. ಯಾವಾಗ ಆಹಾರ ಸರಿಯಾಗತ್ತೆ, ವಿಹಾರ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ಇರುತ್ತೆ, ವಿಚಾರ ಈ ಯೌಗಿಕ ರೀತಿಯಲ್ಲಿ ಧಾರ್ಮಿಕ ರೀತಿಯಲ್ಲಿ ವಿಚಾರವಿರುತ್ತೆ, ವ್ಯವಹಾರ ಜೀವನದಲ್ಲಿ ಬಹಳ ಶುದ್ಧವಾಗಿರುತ್ತೆ. ಈ ವ್ಯವಹಾರದಲ್ಲಿ ಮುಖ್ಯವಾಗಿ ಮತ್ತು ಮುಖ್ಯವಾದಂಥ ವಿಷಯ ಇವತ್ತಿಗೆ ನಮ್ಮ ನಿದ್ರೆ.
ಇವತ್ತು ಪ್ರತಿಯೊಬ್ಬರಿಗೂ ನಿದ್ರೆ ಭಾಳಷ್ಟು ಒಂದು ಸ್ಟ್ರೆಸ್ಫುಲ್ ಫ್ಯಾಕ್ಟರ್ ಆಗಿದೆ. ಯಾಕೆಂದರೆ ಮುಂಚೆ ಎಲ್ಲ ನಿದ್ದೆ ಮಾಡೋಕ್ಕೆ ಒಂದು ಸಮಯ ಅಂತ ರಾತ್ರಿಯನ್ನು ಇಟ್ಟಿದ್ದರು. ಹಗಲೊತ್ತು ಕೆಲಸ ಮಾಡೋದು, ರಾತ್ರಿ ನಿದ್ದೆ ಮಾಡೋದು. ಈ ಆಧುನಿಕ ಕಾಲದಲ್ಲಿ ಏನಾಗ್ತಿದೆ, ಭಾಳಷ್ಟು ಜನ ರಾತ್ರಿ ನಿದ್ ರಾತ್ರಿ ನಿದ್ದೆ ಕೆಡಿಸ್ಕೊಂಡು ಕೆಲಸ ಮಾಡುವಂಥವರಾಗಿದ್ದಾರೆ. ಹಾಗಾಗಿ ಭಾಳಷ್ಟು ಸಮಯ ನಮ್ಮ ಬಯೋರಿದಮ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಒಂದು ತೊಂದರೆ, ಒಂದು ಉಪದ್ರವ ಆಗ್ತಾ ಇದೆ. ರಾತ್ರಿ ಮಲಗೋ ಸಮಯದಲ್ಲಿ ಎಚ್ಚರಾಗಿದ್ದು ಕೆಲಸಗಳನ್ನು ಮಾಡೋದು. ಯಾಕೆಂದರೆ ಈ ಹೊರದೇಶಗಳಲ್ಲಿ ಎಮ್ ಎನ್ ಸಿ ಕಂಪನಿಗೆ ಇಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಅವರು ಯಜಮಾನರು ಅಲ್ಲಿ ಕೂತ್ಕೊಂಡು ಮಾಡಿಸುವಾಗ ಅವರಿಗೆ ಹಗಲಾಗಿರುತ್ತೆ, ಇಲ್ಲಿ ಕೂತ್ಕೊಂಡು ಕೆಲಸ ಮಾಡೋವರಿಗೆ ರಾತ್ರಿ ಆಗಿದೆ. ರಾತ್ರಿ ಮಲಗುವ ಸಮಯದಲ್ಲಿ ಕೆಲಸ ಮಾಡಿ ಮತ್ತು ಬೆಳಗ್ಗೆ ನಾವು ಜಾಗೃತರಾಗಿರುವ ಸಮಯದಲ್ಲಿ ಮಲಗಿರೋದ್ರಿಂದ ಈ ಶರೀರದ ಒಂದು ಬಯೋರಿಥಮ್ ಕ್ಲಾಕೇ ಚೇಂಜ್ ಆಗಿರುತ್ತೆ. ಹಾಗಾಗಿ ಭಾಳಷ್ಟು ತೊಂದರೆ ಬರ್ತಾ ಇದೆ. ಯೋಗಶಾಸ್ತ್ರದಲ್ಲಿ ನಿದ್ರೆಯನ್ನು ಕೂಡ ನಾವು ಸರಿಪಡಿಸಿಕೊಳ್ಳುವಂಥದ್ದು ಯೋಗ ಜೀವನ ಶೈಲಿಯ ಮುಖ್ಯವಾದಂತಹ ಅಂಶ ಅಂತ ಹೇಳ್ತಾರೆ. ಇನ್ಫ್ಯಾಕ್ಟ್ ನಾವು ಇದರಲ್ಲಿ ಆಗುವಂತಹ ಏರುಪೇರುಗಳು, ನಿದ್ರೆಯಲ್ಲಿ ಆಗ್ತಿರುವಂತಹ ಈ ಈ ರೀತಿಯ ಒಂದು ಏರುಪೇರುಗಳು ಏನಿದೆ ಅದನ್ನು ಸರಿಪಡಿಸ್ಕೊಳ್ಳೋ ರೀತಿಯಲ್ಲಿ ಯೋಗದಲ್ಲಿ ಯೋಗ ನಿದ್ರೆ ಇನ್ನು ಇತ್ಯಾದಿ ಅಭ್ಯಾಸಗಳಿದೆ. ಇದನ್ನೆಲ್ಲ ಮಾಡೋದ್ರ ಮುಖಾಂತರ ಧ್ಯಾನ, ವಿಶೇಷವಾಗಿ ಆವರ್ತನ ಧ್ಯಾನ ಅಂತ ಏನಿದೆ, ನಾವು ಅದನ್ನು ಒಂದು ಅರ್ಧ ಗಂಟೆ ಕಾಲ ಮಾಡೋದ್ರಿಂದ ಆರು ಗಂಟೆ ಕಾಲ ದೀರ್ಘವಾಗಿ ನಿದ್ರೆ ಮಾಡಿದರೆ ಎಷ್ಟು ಪ್ರಮಾಣದಲ್ಲಿ ನಮಗೆ ಒಂದು ರೆಸ್ಟ್ ಬರುತ್ತೆ ಅಷ್ಟು ಸಿಕ್ಕುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲವೂ ಕೂಡ ನಾವು ಸರಿ ಮಾಡಿಸ್ಕೊಂಡು ಎಷ್ಟು ಪ್ರಮಾಣದಲ್ಲಿ ನಿದ್ರೆ ಇರಬೇಕು, ಎಷ್ಟು ಜಾಗೃತರಾಗಿರಬೇಕು ಅನ್ನೋದನ್ನು ಕೂಡ ನಾವು ಸರಿ ಮಾಡಿಸ್ಕೊಂಡ್ರೆ ಈ ಆಹಾರ, ವಿಹಾರ, ವಿಚಾರ, ವ್ಯವಹಾರ, ನಿದ್ರೆ, ಜಾಗೃತಿ ಇದಷ್ಟು ಸೇರಿರುವಂತಹ ಸಂಪೂರ್ಣವಾದಂತಹ ಒಂದು ಯೋಗ ಜೀವನ, ಯೋಗಮಯ ಜೀವನ ಭಾಳಷ್ಟು ಮುಖ್ಯವಾಗಿದೆ ಮಿತ್ರರೇ. ನಾವು ಯೋಗ ತತ್ವವನ್ನು ಸರಿಯಾಗಿ ತಿಳ್ಕೊಂಡು ಜೊತೆಯಲ್ಲಿ ಯೋಗಾಭ್ಯಾಸವನ್ನು ಮಾಡುವಾಗ ಈ ಯೋಗ ಜೀವನವನ್ನು ನಾವು ಒಂದು ಆನಂದಕರವಾಗಿ, ಆರೋಗ್ಯಕರವಾಗಿ ನಾವು ಬದುಕುವಂತಹ ಒಂದು ಸಾರ್ಥತೆ ನಮಗೆ ಇರುತ್ತೆ. ಪ್ರತಿಯೊಬ್ಬರ ಜೀವನ ಇವತ್ತು ನಾವು ಇದು ಒಂದು ವೈಯಕ್ತಿಕ ಜೀವನ ಸರಿ ಮಾಡಿಸ್ಕೊಳ್ಳೋದು ಮುಖಾಂತರ ಈ ಸಾಮಾಜಿಕ ಜೀವನ, ನಾವು ಸಮಾಜ ಅಂತ ನೋಡುವಾಗ ಪ್ರತಿಯೊಬ್ಬ ಜೀವಿ ಕೂಡ ಸಮಾಜದಲ್ಲಿ ಭಾಳಷ್ಟು ಮುಖ್ಯವಾಗಿರ್ತಾರೆ ಮಿತ್ರರೇ. ಹಾಗಾಗಿ ನಾವು ವೈಯಕ್ತಿಕ ಆರೋಗ್ಯವನ್ನು ಆನಂದಕರವಾಗಿ ಇಟ್ಕೊಳ್ಳೋದು ಮುಖಾಂತರ ಸಾಮಾಜಿಕ ಆರೋಗ್ಯ ಭಾಳ ಚೆನ್ನಾಗಾಗತ್ತೆ. ಸಾಮಾಜಿಕ ಆರೋಗ್ಯ ಚೆನ್ನಾಗಿ ಆಗುವ ಮುಖಾಂತರ ನಮ್ಮ ರಾಷ್ಟ್ರದ ಆರೋಗ್ಯ, ರಾಷ್ಟ್ರದ ಒಂದು ದೃಢಗಾತ್ರತೆ, ರಾಷ್ಟ್ರದ ಒಂದು ಭದ್ರತೆ ಸರಿಯಾಗತ್ತೆ. ಪ್ರತಿಯೊಂದು ರಾಷ್ಟ್ರವೂ ಇದೇ ರೀತಿಯಲ್ಲಿ ಒಂದು ಆನಂದವಾಗಿ ಶಾಂತಿಯುತವಾಗಿ ಆದಮೇಲೆ ಇಡೀ ವಿಶ್ವದ ಕಲ್ಯಾಣ ಆಗುತ್ತೆ. ಹಾಗಾಗಿ ಯೋಗ ಒಂದು ಸಮ ಒಂದು ವ್ಯಕ್ತಿಯಿಂದ ಒಂದು ಸಮಷ್ಟಿವರೆಗೂ, ಒಂದು ವ್ಯಕ್ತಿ ಚೆನ್ನಾಗಿ ಆನಂದವಾಗಿ ಆರೋಗ್ಯವಾಗಿ ಅದ್ಭುತವಾಗಿ ಪರಿವರ್ತನೆ ಆಗುವ ಮುಖಾಂತರ ಅವನ ಸಮಾಜ ಹಾಗೂ ಅವನ ರಾಷ್ಟ್ರ ಹಾಗೂ ಇಡೀ ವಿಶ್ವ ಕಲ್ಯಾಣಕ್ಕೆ ಅದು ಒಂದು ದಾರಿಯಾಗುತ್ತೆ ಅಂತ ಹೇಳ್ತಾ ಈ ಯೋಗ ಜೀವನದ ಅದ್ಭುತವಾದಂತಹ ಅಮೂಲ್ಯ ವಿಷಯಗಳನ್ನು ನಾವು ಆಳನು ಹೋಗುವಾಗ ಯಮ ನಿಯಮಗಳು, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎನ್ನುವಂತಹ ರೀತಿಯಲ್ಲಿ ಇರುವಂಥ ಅಷ್ಟಾಂಗ ಯೋಗ ಇರ್ಬೋದು ಮಿತ್ರರೇ. ಹಾಗೂ ನಾವು ನೋಡುವಂತಹ ರಾಜಯೋಗ, ಭಕ್ತಿಯೋಗ, ಕರ್ಮಯೋಗ, ಜ್ಞಾನಯೋಗ, ಇನ್ನು ಶರಣಾಗತಿ ಯೋಗ, ಪ್ರಪತ್ತಿ ಯೋಗ ಅನ್ನುವಂತಹ ಅದ್ಭುತವಾದಂತಹ ಯೋಗ ಮಾರ್ಗಗಳು ಎಲ್ಲ ಕೂಡ, ಇದೆಲ್ಲ ಮಾರ್ಗಗಳು ಹಲವಾಗಿರುವಂಥ ರೀತಿಯಲ್ಲಿ ಕಾಣಿಸುತ್ತೆ ಮಿತ್ರರೇ. ಆದರೆ ಇದೆಲ್ಲದ ಗುರಿ ಏನು? ಎಲ್ಲದು ಆತ್ಮದ ಒಂದು ಶಾಂತಿ, ಆನಂದ. ಪ್ರತಿಯೊಬ್ಬರಿಗೂ ಬೇಕಿರುವಂತಹ ಈ ಆತ್ಮದ ಶಾಂತಿ, ಶರೀರದ ಆರೋಗ್ಯ ಹಾಗೂ ಆತ್ಮದ ಒಂದು ಶಾಂತಿ ಹಾಗೂ ಆನಂದ, ಇದೆಲ್ಲವನ್ನು ಕೊಡುವ ರೀತಿಯಲ್ಲಿ ಈ ಒಂದು ಯೋಗ ಜೀವನ ನಮಗೆ ದಾರಿದೀಪವಾಗುತ್ತೆ. ಈ ಯೋಗದ ಒಂದು ವಿಶಾಲತೆಯನ್ನು ತಿಳ್ಕೋಬೇಕು. ಯೋಗ ಅಂತ ಹೇಳುವಾಗ ಅದನ್ನು ಕೇವಲ ಶಾರೀರಿಕವಾಗಿರುವಂತಹ ವ್ಯಾಯಾಮ, ನಾವು ಜಿಮ್ಮಲ್ಲಿ ಹೋಗಿ ಮಾಡುವಂತಹ ಕೆಲವೊಂದು ಎಕ್ಸಸೈಸು, ಅಥವಾ ಒಂದು ಪಾರ್ಕಲ್ಲಿ ಹೋಗಿ ಏನೋ ಒಂದು ಗಂಟೆ ಕಾಲ ಮಾಡುವಂತಹ ಒಂದು ಪ್ರಕ್ರಿಯೆ ಅನ್ನೋ ರೀತಿಯಲ್ಲಿ ಅಷ್ಟಿಗೆ ನಾವು ಸೀಮಿತಪಡಿಸದೆ ಯೋಗ ಅನ್ನುವಂತಹ ಇಷ್ಟು ವಿಶಾಲವಾದಂತಹ ಅದರ ತತ್ವ, ಅದರ ಒಂದು ಪರಿಣಾಮ, ಇದೆಲ್ಲವೂ ನಾವು ಅರ್ಥ ಮಾಡಿಕೊಂಡು ಮಾಡುವಾಗ ಏನಾಗುತ್ತೆ, ಪ್ರತಿಯೊಬ್ಬರ ಜೀವನ ಕೂಡ ಯೋಗಮಯ ಜೀವನವಾಗುತ್ತೆ. ಯೋಗೀ ಭವಾರ್ಜುನ ಅಂತ ಕೃಷ್ಣ ಹೇಳ್ದ, ಅರ್ಜುನನಿಗೆ ಹೇಳುವಾಗ ಯೋಗೀ ಭವ ಅಂತ ಹೇಳ್ದ. ಆ ಯೋಗಿ ಯೋಗ ಜೀವನವನ್ನೇ BASAVANNA ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಅಕ್ಕಮಹಾದೇವಿ ಇರ್ಬೋದು, ಎಲ್ಲರೂ ಕೂಡ ಹೇಳಿರುವಂತಹ ವಿಧಿವಿಧಾನಗಳು. ಮಾನವ ಹೇಗೆ ಬದುಕಬೇಕು ಅಂದರೆ ಒಬ್ಬ ಯೋಗಿಯಾಗಿರಬೇಕು ಅಂತ. ಯೋಗಿ ಅಂದರೆ ಏನು? ಅವನ ತಲೆ ಮೇಲೆ ಏನಾದರೂ ಕೊಂಬೆ ಬಂದಿರುತ್ತಾ, ಕಿರೀಟ ಬಂದಿರುತ್ತಾ? ಬರೀ ಗಡ್ಡ ಬೆಳೆಸ್ಕೊಂಡ್ಬಿಟ್ರೆ ಯೋಗಿ ಆಗ್ತಾನ? ಅಥವಾ ಇಂತಹ ಬಟ್ಟೆ ವೇಷಭೂಷಣಗಳು ಹಾಕ್ಕೊಂಡ್ಬಿಟ್ರೆ ಯೋಗಿ ಆಗ್ತಾನ? ಇಲ್ಲ. ಯೋಗಿ ಅಂದರೆ ಅವನ ಅಂತರದಲ್ಲಿ, ಅವನ ಆತ್ಮದಲ್ಲಿರುವಂತಹ ಒಂದು ವಿಕಾಸನೆ, ಅವನ ಗುಣಗಳಲ್ಲಿ ಬರುವಂತಹ ಒಂದು ಪರಿವರ್ತನೆ. ಅವನು ಸಾಮಾನ್ಯವಾಗಿ ಇರ್ತಾನೆ ನೋಡೋಕ್ಕೆ, ಆದರೆ ಅವನಲ್ಲಿ ಯಾವಾಗಲೂ ಸಂತುಷ್ಟ ಸತತಂ ಯೋಗಿ, ಅವನಲ್ಲಿ ಯಾವಾಗಲೂ ಒಂದು ಸಂತೋಷತೆ, ಆನಂದಕರವಾಗಿರುವಂತಹ ಒಂದು ಪರಿವರ್ತನೆ ಕಾಣಿಸುತ್ತೆ. ಅವನಿಗೆ ಯಾವುದರ ರಾಗದ್ವೇಷಗಳಲ್ಲಿ ಅವನಿಗೆ ಒಂದು ವಿಭಿನ್ನತೆ ಇರೋದಿಲ್ಲ. ಅವನಿಗೆ ಇದೇ ಬೇಕು ಅದೇ ಬೇಕಿಲ್ಲ ಅನ್ನುವಂತಹ ರೀತಿಯಲ್ಲಿ ಒಂದು ಭಾವನೆ ಇರೋದಿಲ್ಲ. ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳೋ ರೀತಿಯಲ್ಲಿ ಎಲ್ಲದರಲ್ಲೂ ಜೀವನದಲ್ಲಿ ಒಂದು ಸಮತ್ವತೆ ಸಮತ್ವತೆ ಬಂದ್ಬಿಡುತ್ತೆ ಜೀವನದಲ್ಲಿ. ನಾವು ಯಾವುದೇ ವಿಷಯ ಸುಖಗಳಲ್ಲಿ ಹೋದಾಗಲೂ ಕೂಡ ಅದರಲ್ಲಿ ಹೇಗೆ ನಾವು ಈ ಮನಸ್ಸನ್ನು ಸಮತ್ವವನ್ನು ಕಾಪಾಡ್ಕೋಬೇಕು, ಸಮತೋಲನೆಯನ್ನು ಕಾಪಾಡ್ಕೋಬೇಕು, ಜೀವನದಲ್ಲಿ ಆ ಒಂದು ಬ್ಯಾಲೆನ್ಸ್ ಅನ್ನೋದು ಮುಖ್ಯ ಅಲ್ಲವೇ? ಈಗ ನಾನು ಹೇಳಿದಲ್ಲ ಇಷ್ಟೊತ್ತೆ, ಆಹಾರ ಇರ್ಬೋದು, ವಿಹಾರ ಇರ್ಬೋದು, ವಿಚಾರ ಇರ್ಬೋದು, ಎಲ್ಲದರಲ್ಲೂ ಬ್ಯಾಲೆನ್ಸ್. ಆ ಬ್ಯಾಲೆನ್ಸ್ ಮಾಡ್ರೇಷನ್ ಅಂತ ಏನು ಹೇಳ್ತಾರೆ ಆಧುನಿಕ ಜೀವನದಲ್ಲಿ ಬಹಳಷ್ಟು ಮುಖ್ಯವಾಗಿದೆ. ಇದನ್ನು ನೋಡಿ, ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ ನಮ್ಮ ಯೋಗಿಯರು ಈ ಒಂದು ಯೋಗ ಪರಂಪರೆಯನ್ನು, ಯೋಗ ಜೀವನವನ್ನು ನಮ್ಗೆ ಕೊಡುವಾಗ ಅದರಲ್ಲಿ ಇಷ್ಟು ವಿಷಯಗಳನ್ನು ಕೊಟ್ಟು ಪುನಃ ಪುನಃ ಮತ್ತೆ ಮತ್ತೆ ಬಂದಿರುವಂತಹ ಅನೇಕ ಮಹನೀಯರು, ಅನೇಕ ಶರಣರು, ಅನೇಕ ಗುರುವರಿಯರು, ಇವರೆಲ್ಲರೂ ಕೂಡ ಇದನ್ನು ಮತ್ತೆ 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 ನಮಗೆ ಹೇಳಿದ್ದಾರೆ. ಈ ಒಂದು ಯೋಗ ಜೀವನವನ್ನು ನಾವು ಪ್ರತಿಯೊಬ್ಬರು ಮಾಡೋದರಿಂದ ನಮ್ಮಲ್ಲಿ ಅದ್ಭುತವಾದಂತಹ, ಆರೋಗ್ಯವಾದಂತಹ, ಆನಂದವಾದಂತಹ ಪರಿವರ್ತನೆ ಆಗುತ್ತೆ ಅಂತ ಮಿತ್ರರೇ. ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣ ಶರಣಾರ್ಥಿ.